ಚೆನ್ನಾಗಿಲ್ಲ ಅಂತ ಎಲ್ಲ ಇಲ್ಲ, ಏನಾಯ್ತಂತ ಹೇಳಿ ಹೇಳಿ.
ಹೇಳಿ, ಹೆಂಗ್ ಬೇಕೋ ಹಂಗ್ ಹೇಳಿ.
ಆ ರಿಯಲ್ ಹೇಳ್ಬೇಕಂದ್ರೆ ಸ್ಕ್ರೀನ್ ಪ್ಲೇ ಸೂಪರ್, ತುಂಬಾ ಚೆನ್ನಾಗೈತೆ. ಒಂದು ಕನ್ನಡದ ಅಚ್ಚ ಫಿಲಮ್. ಅಟ್ the same time ನೀವೇನಾದ್ರೂ ಜನರಿಗೆ ಮೆಸೇಜ್ ಕೊಟ್ಟಿದ್ದೀರಾ ಈ ಫಿಲ್ಮ್ ಅಂತ ಕೇಳಿದ್ರೆ ಮೆಸೇಜ್ ಕೊಟ್ಟವ್ರೆ, ಹೊರದಾಕಲೇ ಮಚ್ಚ ಹೊರದಾಕು, ಆಮೇಲೆ ನೋಡೋಣ ಬಾ, ಪೊಲೀಸ್ ಸ್ಟೇಷನ್ ಕೂಡ ತಾನೆ, ಆಮೇಲೆ ನೋಡೋಣ. ಕ್ರೌರವಾಗಿ ರೌಡಿಸಮ್ನ ತೋರ್ಸವ್ರೆ. ಎಷ್ಟೊಂದು ಕ್ರೌರ್ಯವಾಗಿ ಯಾವ ಫಿಲ್ಮ್ ಅಲ್ಲೂ ತೋರಿಸಿಲ್ಲ ಅನ್ಕೋತೀನಿ. ಅದೇ ಕನ್ನಡ ಫಿಲ್ಮ್ ಅಲ್ಲಿ ಎ ಸರ್ಟಿಫಿಕೇಟ್ ಸಿಗ್ಬೇಕಾದ್ರೆ ನಾನು ಅನ್ಕೊಂಡೆ ಏನಕ್ಕೆ ಆಯ್ತು ಹಿಂಗೆ ಅಂತ ಹೇಳ್ಬಿಟ್ಟು. ಅಷ್ಟು ಕ್ರೌರ್ಯವಾಗಿ ಒಂದು ಕ್ರೈಮ್ ನ ತೋರಿಸ್ಬೋದು ಅನ್ನೋದನ್ನ best example Bheema. Okay, at the same time ಒಂದು ಟ್ಯಾಬ್ಲೆಟ್ ಬಗ್ಗೆ ಒಂದು ಪ್ರಸ್ತಾಪ ಮಾಡಿದ್ದಾರೆ ಅದರಲ್ಲಿ. ಎಂ ಡಿ ಎಂ ಆಮೇಲೆ ಗಾಂಜಾ ಅದೆಲ್ಲ ನಶೆ ಬಿಟ್ಬಿಟ್ಟು ಒಂದು ಲಾಸ್ಟ್ ಟ್ಯಾಬ್ಲೆಟ್ ಆ ಒಂದು ಸ್ಕ್ರೀನ್ ಅದನ್ನು ತೋರಿಸಿದ್ದಾರೆ. ಆಸ್ ಎ ರಿಯಾಲಿಟಿ ಅದು ನನ್ನ ಕಣ್ಣಾರೆ ನೋಡಿದ್ದೀನಿ, ನಾನು ಆ ನಶೆನ ಮಾಡಿದ್ದೀನಿ, ನಾನ್ ಮಾಡಿದ್ದೀನಿ. ಮೈಕ್ ಮುಂದೆ ಹೇಳ್ತಾ ಇದ್ದೀನಿ ನೋಡಿ, ನಾನ್ ಗಾಂಜಾ ಮಾಡಿದ್ರೆ ಇಲ್ಲ ಬೇರೆ ಏನೋ ಮಾಡಿದ್ರೆ ನಾನು ಮಾಡಿದ್ನೋ ಇಲ್ವೋ ಅಂತ ಹೇಳ್ತಾ ಇದ್ದೇನೆ ಗೊತ್ತಿಲ್ಲ. ಇದು ನನ್ ಕ್ರೈಮ್ ಅನಿಸ್ತಾ ಇಲ್ಲ. Why because of why because of ಆ ಸಿಗ್ತಾ ಇರೋದು ಮೆಡಿಕಲ್ ಅಲ್ಲಿ. ಮೆಡಿಕಲ್ ಜೀವ ಉಳಿಸೋದು ಒಂದು ಮನೆ ಇದ್ದಂಗೆ. ನಮ್ಮ ಮನೆಯಲ್ಲಿ ನಮ್ಗೆ ಏನಾದ್ರು ಆಯ್ತು ಅಂದ್ರೆ ಮೆಡಿಕಲ್ ಓಡಾಡ್ತೀವಿ, ಡಾಕ್ಟರ್ ಒಂದೇ ಡಾಕ್ಟರ್ ಉಂಟು, ಅದ್ ಬಿಟ್ರೆ ಮೆಡಿಕಲ್ ಹೋಗ್ತೀವಿ. ಅಂತ ಒಂದ್ ಜಾಗದಲ್ಲಿ ಏನ್ ಸಿಗ್ಬೇಕು ಏನ್ ಸಿಗ್ಬಾರ್ದು ಅನ್ನೋದು, ಮೆಡಿಕಲ್ ಅಲ್ಲಿ ಯಾರ್ ಕೆಲಸ ಮಾಡ್ತಾರೆ ಯಾರ್ ಕೆಲಸ ಮಾಡಲ್ಲ ಅನ್ನೋದಕ್ಕಿಂತ ಜಾಸ್ತಿ ಆಗಿ ನಮ್ಗೆ ಏನಾದ್ರು ಆಯ್ತು ಅಂದ್ರೆ ಮೆಡಿಕಲ್ ಓಡೋಗ್ತೀವಿ. ಒಂದು ಸಣ್ಣ ಪುಟ್ಟ ಆಯ್ತು ಮೆಡಿಕಲ್ ಹೋಗ್ತೀವಿ. ಯಾಕಿಲ್ಲ ಅದ್ ನಂಬಿಕೆ, ಡಾಕ್ಟರ್ಗಿಂತ ಜಾಸ್ತಿ ನಂಬಿಕೆ. ಆ ಜಾಗದಲ್ಲಿ ಅವ್ರು ಏನ್ ಕೊಡ್ಬೇಕು ಯಾ- ಏನ್ ಕೊಡ್ಬಾರ್ದು ಅನ್ನೋದು ಅವ್ರ ಹತ್ರ ಇರ್ಬೇಕು. ದುಡ್ಡಿಗೋಸ್ಕರ ಇವತ್ತು ಕಾಳಸಂತೆಯಲ್ಲಿ ಅದೇ ಟ್ಯಾಬ್ಲೆಟ್, ಇವಾಗ ಅವ್ರು ಏನು ಅದು ಟ್ಯಾಬ್ಲೆಟ್ ಹೆಸರು ನಾನು ಪ್ರಸ್ತಾಪ ಮಾಡಕ್ ಇಷ್ಟಪಡಲ್ಲ. ಆ ಆ ಟ್ಯಾಬ್ಲೆಟ್ ಹೆಸರು ಹೊರಗನು ಈ ಇದ್ರಲ್ಲಿ ತೋರಿಸಿದ್ದಾರೆ, ಅದು ಸತ್ಯ. ಅದು ಆದ್ರೆ ರೇಟ್ ಬಂದ್ಬಿಟ್ಟು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಐತೆ. ಅದೇ ಟ್ಯಾಬ್ಲೆಟ್ ಕಾಳಸಂತೆಯಲ್ಲಿ ಇನ್ನೂರು ರೂಪಾಯಿ ವರೆಗೆ ಓಡ್ತಾ ಇದೆ. ಇದು ಸತ್ಯ. ಈ ಬಿಹಾರಿ ಆಮೇಲೆ ಅಸ್ಸಾಂ ಕಡೆಯಿಂದೆಲ್ಲ ಬಂದು ಕೆಲಸ ಹುಡುಗರುಗಳು ಕೆಲಸ ಮಾಡ್ತಾರೆ ಲಾಡ್ಜ್ಗಳಲ್ಲಿ, ಆ ತರದಲ್ಲೆಲ್ಲ. ಅವರು ಬೇರೆ ನಶಾ ಡ್ರಿಂಕ್ಸ್ ಎಲ್ಲ ಮಾಡಲ್ಲ, ಇದೇ ಟ್ಯಾಬ್ಲೆಟ್ ಅವ್ರು ಮಾಡೋದು. ಇದು ಸತ್ಯ. ಇದು ನಾನು ನೋಡಿದೀನಿ, ನಾನು ಅನುಭವಿಸಿದೀನಿ, ನಾನು ಮಾಡಿದೀನಿ. ಆ ನಶಾನು ನಾನು ಮಾಡಿದೀನಿ, ನಾನ್ ಮಾಡಿದೀನಿ. ಇವಾಗ ನಾನು ಯಾವ್ದೋ ಯಾವ್ದೋ ನಶೆಯಲ್ಲಿ ಇದ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ತುಂಬಾ ಕ್ಲೀನ್ ಆಗಿ ನೀಟ್ ಆಗಿದ್ದೀನಿ. ಆಮೇಲೆ ಯಾರೋ ಕಮೆಂಟ್ಸ್ ಹಾಕೋದೆಲ್ಲ ಬೇಡ, ಅವ್ನ ಯಾವ್ದೋ ನಶೆದಲ್ಲಿ ಬಂದಿದ್ದಾನೆ ಏನೋ ಮಾಡಿದಾನೆ ಅಂತ. ಆದ್ರೆ ಇನ್ನೊಂದು ಇದ್ರಲ್ಲಿ ಮೆಸೇಜ್ ಏನಿದೆ ಅಂತ ಕೇಳಿದ್ರಿ, ಮೆಸೇಜ್ ಅನ್ನೋದಕ್ಕಿಂತ ನೀನು ಚುಚ್ಚು ಸಾಯಿಸು ಮಾಡು ಅನ್ನೋದು ತುಂಬಾ ಕ್ರೌರ್ಯವಾಗಿ ತೋರಿಸಿದ್ದಾರೆ. ಅದು ವಿಜಯ್ ಸರ್ ಮಾತ್ರ ತೋರ್ಸಕ್ ಆಗೋದಂತ ನನ್ನ ಪ್ರಕಾರ. ಇಷ್ಟೊಂದು ಕ್ರೌರ್ಯವಾಗಿ ಒಂದು ಕ್ರೈಮ್ ನ ತೋರಿಸ್ಬೋದಾ? ಇಷ್ಟೊಂದು ವೈಭವೀಕರಿಸ್ಬೋದಾ? ಕಾಂಟ್ ಕಾಂಟ್ ಬಿಲೀವ್. ಯಾಕಂದ್ರೆ ನಾನ್ ನಿಮ್ಮ ಹತ್ರ ಮಾತಾಡ್ತೇನೆ, ನಿಮ್ಗೂ ಗೊತ್ತು ಎಷ್ಟು ಕ್ರೌರ್ಯನ ತೋರಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದು ಕ್ರೈಮ್ ನಾನು ಏ, ಇವತ್ತಿನ ದಿನ ಏನಾಗ್ಬಿಟ್ಟಿದೆ, ಒಂದು ಫೋನ್ ಪಬ್ಜಿ ಇಂದ ಹಿಡಿದು ಯಾವ ಸಿಕ್ಕಿ ಫೋನ್ ಸಿಕ್ಕಿದ ತಕ್ಷಣ ಯಾವ್ಯಾವ್ದೋ ಗೇಮ್ಗಳು ಡೌನ್ಲೋಡ್ ಮಾಡ್ತೀವಿ. ಅದು ಇಂಟ್ರೆಸ್ಟ್ ಆದ ಇವತ್ತು ಜುಪ್ತಿ ಜೂಪಿ ಪ್ರಮೋಷನ್ ಅದು ಇದು ಅಂತ ಬರುತ್ತೆ. ಅದು ಹೆಂಗ್ ಇಂಟ್ರೆಸ್ಟ್ ಆಗುತ್ತೆ ಹೇಳಿ? ಫಸ್ಟ್ ಆಡ್ತೀವಿ, ಏನೋ ಒಂದ್ ಬಂದ ತಕ್ಷಣ. ಅದೇ ತರ ಅಡಿಕ್ಷನ್ ಫಿಲಂ ಬಂದ್ಬಿಟ್ಟು ಅಡಿಕ್ಷನ್ ನೋಡಕ್ ಹೋಗ್ಬಿಟ್ಟು ನೋಡಿದ್ರೆ ಅಡಿಕ್ಷನ್ ಆಗ್ಬಿಡ್ತೀರಾ. ಒಂದ್ಸಲ ನೋಡೋದು ಹತ್ತು ಸಲ ನೋಡ್ತೀರಾ. ಓಪನ್ ಆಗಿ ಹೇಳ್ತೀನಿ ನಾನು, ಬ್ಯಾಡನು ಬ್ಯಾಡ್ ಆಗಿ ಅದು ಇದಂತ ಹೇಳೋದಕ್ಕಿಂತ ನೆಗೆಟಿವ್ ಹೇಳ್ತೀನಿ, ಪಾಸಿಟಿವ್ ಹೇಳ್ತೀನಿ, ಸತ್ಯ ಸತ್ಯ ಮಾತ್ರ ಹೇಳ್ತೀನಿ. ಒಂದು ಸಲ ಫಿಲಂ ನೋಡಿದ್ರೆ ಹತ್ತು ಸಲ ನೋಡ್ತೀರಾ. This film was addiction because of this Kannada movie is only Kannada movie.